ನಮಸ್ಕಾರ ರೀ ಎಲ್ಲರಿಗೂ. ಮುಂಜಾನೆ ಜಳಕ ಮಾಡಿ ನಾಷ್ಟಾಕ ಇವತ್ತ ಇಡ್ಲಿ ಚಟ್ನಿ ಮಾಡಿದ್ದು ರೀ. ಮಸ್ತ್ ಬಗ್ಗೆ ನಾಷ್ಟಾ ಮಾಡಿ ಕೋಶಿಂಬೀರ್ ಮಾಡೋದಿತ್ತು, ಅದನ್ನ ಮಾಡಿ ನಾ ಹಳಿ ಮನಿಗೆ ಬೈನ್ರಿ. ಯಾಕಂದ್ರೆ ಇದು ರೂಮ್ ಕ್ಲೀನ್ ಮಾಡೋದಿತ್ತು. ಪನ್ನು ಇಂತ ಚಾನ್ಸ್ ಇಂತ ಎಕ್ಸಾಮ್ ಮುಗ್ದು.
ಮುಗ್ದಿಗತ್ತೆ ಎಕ್ಸಾಮ್ ಅಲ್ಲ? ಏನ್ ಹಂಗೇನ್ ಫುಲ್.
ಸಾಮಾನೆಲ್ಲ ಚಂದಂಗಿಟ್ಟ ಕಸ ಹುಡ್ಗಿ ಪರ್ಚಿ ಒರೆಸಿ ಇಲ್ಲಿ ಒಂದು ಟೇಬಲ್ ಸೆಟಪ್ ಮಾಡತ್ತೇನು ಅವ್ರಿಗೆ ಸ್ಕ್ರಿಪ್ಟ್ ಬರ್ಕೋಕ.
ಇದ ಇವ್ರದ ಸ್ಕ್ರಿಪ್ಟ್ ಬರ್ಕು ಜೋಡ್ನಾರಿ ಇದ.
ನಮ್ಮ ಪನ್ನು ಸ್ಕೂಲ್ ಬಿಡೋದ ತಡರಿ, ಸುಟಿ ಬಿದ್ದೈತೆ ಅಂತ ಹೇಳಿ ಗೆಳತಿಯರ್ ಕರ್ಕೊಂಡ್ ಬಂದ. ಅವ್ರ ಮಿಸ್ಗೆ ಏನೋ ಗಿಫ್ಟ್ ರೆಡಿ ಮಾಡತ್ತಳು. ನಾ ರೂಮ್ ಒಳಗ ಇಲ್ಲಿ ಗಾದಿ ಎಲ್ಲ ಹಾಸಿ ಬೆಡ್ಶೀಟ್ ಹಾಸಿದ್ಮೇಲೆ ಹಿಂಗ್ ಕಾಣಕತ್ತೈತ್ರಿ. ಈ ಸೈಡ್ ನನ್ನ ಕಪಾಟ ಮತ್ ದಾದನ್ ಸೆಟಪ್ ಐತ್ರಿ.
ಏನಪ್ಪ ಇದು? ಓಹೋ, ನಿಮ್ ಇಸ್ಕೊಂಡ್ ನಂಗ ಕೊಡ್ಕದಿ ಆಮಲ ಏನ್ಲಕ್ಕ ನಂಗ ಕೊಟ್ಟಿಲ್ಲ ಗಿಫ್ಟ್ ನೀ.
ನಮ್ಮ ಮನ್ಯಾಗ ಒಂದ್ ಕಾಯಿ ಒಡಿಯೋ ಮಷಿನ್ ತಂದಾರು, ಅದನ್ನ ನೋಡಾಕ ನಾ ಟೆರಸ್ ಮೇಲೆ ಬಂದಿನು. ಖರೇನ ಭಾಳ ಕಾಳ ಚಲೋ ಬಿದ್ದಿದ್ದು.
ನಮ್ ಚೇರಿನ ಫೇವ್ರೇಟ್ ಫುಡ್ ನೋಡ್ರಿ ಇದು ಗೆಣಸಿನ್ಕಾಯಿ.
ಈ ಗೆಣಸಿನ್ಕಾಯಿ ಸೀಸನ್ ಸ್ಟಾರ್ಟ್ ಆಗೈತ್ರಿ, ಅದಕ್ಕ ನಮ್ಮ ಚೆರಿಗೆ ಗೆಣಸಿನ್ಕಾಯಿ ತಿನ್ನಿಸ್ತೇವು.
ಇಲ್ಲಿ ನಮ್ಮ ಮಾಮಿ ಬೈಂದಾರ್ರಿ, ನಮ್ಮ ಮಮ್ಮಿ ಎಣ್ಣೆ ಬಾಳ್ ಚೆಲ್ಲಿ ಖಾಜಾ ಮಾಡ್ಕದಾರ ನೋಡ್ರಿ.
ನಮ್ಮ ಮಾಮಿ ಖಾಜಾ ಭಾಳ ಭಾರಿ ಮಾಡ್ತಾರ್ರಿ. ನಾನು ಅವ್ರಿಗೆ ಮಾಡಾಕ ಹೆಲ್ಪ್ ಮಾಡಿನು. ಇದು ನಮ್ಮ ಪನ್ನೂನ್ ಫೇವ್ರೇಟ್ ಸ್ವೀಟ್ ನೋಡ್ರಿ. ನಿಮ್ದು ಯಾವ್ದು ಅಂತೇಳಿ ಕಾಮೆಂಟ್ ಮಾಡ್ರಿ. ಫ್ರೈ ಮಾಡಿದ್ಮೇಲೆ ಹಿಂಗೆ ಕಾಣ್ತಾವು, ಆದ್ರೆ ಇನ್ನ ಪಾಕ್ ಒಳಗೆ ಹಾಕ್ಬೇಕ್ರಿ. ಖಾಜಾ ಅಂತೂ ಭಾಳ ಭಾರಿ ಆಗಿದ್ದು, ಹಂಗ ವೆದರ್ನು ಮಸ್ತ್ ಆಗಿತ್ರಿ.
ಇವತ್ತ ನಾ ಪ್ಲಾನ್ ಮಾಡೀನ್ರಿ ಸಕ್ರಿ ತಿನ್ನೋದ್ ಬಿಡ್ಬೇಕಂತ. ಆದ್ರ ಇವತ್ತ ಮನ್ಯಾಗ ಹೊಸ ಹೊಸ ಡಿಶ್ ಮಾಡತ್ತಾರು ಅಂದ್ಮೇಲೆ ತಿನ್ನಾಕ ಬೇಕ್ರಿ. ಇವತ್ತಿನ ಮಿನಿ vlog ನಿಮ್ಗೆ ಇಷ್ಟ ಆದ್ರ ಲೈಕ್, ಶೇರ್ ಮತ್ತ ಫಾಲೋ ಮಾಡ್ರಿ. ನಮಸ್ಕಾರ.